Bailhongal ಪಟ್ಟಣದ ಶಿವಬಸವ ಕಲ್ಯಾಣ ಮಂಟಪದಲ್ಲಿ ಸೋಮವಾರದಂದು ಶ್ರೀ ವರ್ತಿಸಿದ್ದ ಬಸವೇಶ್ವರ ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಇಪ್ಪತ್ತೇಳನೇ ವಾರ್ಷಿಕ ಮಹಾಸಭೆಯು ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಬಿಬಿ ಕುಡಸಮಣ್ಣವರು ವಹಿಸಿದ್ದರು. ಸಾನ್ನಿಧ್ಯವನ್ನು ಮೂರು ಸಾವಿರ ಮಠದ ಪ್ರಭು ನೀಲಕಂಠ ಶ್ರೀಗಳು ವಹಿಸಿದ್ದರು ಹಾಗೂ ಸಂಘದ ಸಂಸ್ಥಾಪಕರಾದ ಶಿವಾನಂದ ಕುಡಸಮಣ್ಣವರ್ ಹಾಗೂ ಕ್ಯಾಶಿಯರ್ ದೀಪಕ್ ಕುಡಸಮಣ್ಣವರ್, ವಿಜಯರತ್ನ ಪುರಸ್ಕೃತರಾದ ರೈತ ಮುಖಂಡರಾದ ಶಂಕರ್ ಬೋಳನ್ನವರ್, ಬಿಇಒ ಎಎನ್ ಪ್ಯಾಟಿ ಹಾಗೂ ಸಮನ್ವಯ ಅಧಿಕಾರಿ ಬಿಎನ್ ಕಸಾಳೆ ಸೇರಿ ಗಣ್ಯ ಸಾಧಕರನ್ನು, ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬೋಳನ್ನವರ್, ನಿರ್ದೇಶಕರಾದ ಸನ್ಬಸಪ್ಪ ಕುಡಸಮಣ್ಣವರ್, ಮಲ್ಲಿಕಾರ್ಜುನ್ ಮರಬದ್, ಮಹಾರುದ್ರಪ್ಪ ಸಂಪಗಾವಿ ಹಾಗೂ ವೀರಣ್ಣ ಸಾಲಿಮಠ್, ದುಂಡಪ್ಪ ತುರ್ಮರಿ, ಮಲ್ಲಪ್ಪ ಕುಡಸಮಣ್ಣವರ್, ಅಬ್ದುಲ್ ರೆಹಮಾನ್ ನಂದಗಡ್, ಡಿಆರ್ ತಳವಾರ್, ರಾಜೇಶ್ ಬಡಗೇರ್, ಸುನೀಲ್ ವಳಸಂಗ್, ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಗೌರಿ, ರುದ್ರಪ್ಪ ಕತ್ತಿ, ಮಡಿವಾಳಪ್ಪ ಭಟ್ಟಿ, ಮೋಹನ್ ಪಾಟೀಲ್ ಹಾಗೂ ಶಿವಬಸಪ್ಪ ಮದ್ದಳ್ಳಿ, ಅನಿಲ್ ಲಗಮಣ್ಣವರ್, ಉಳುವಪ್ಪ ಶೆಟ್ಗಾರ್, ಮಡಿವಾಳಪ್ಪ ಮಂಗಳಗಟ್ಟಿ, ರಾಜು ಕುಡಸೋಮಣ್ಣವರ್, ಶಿವಬಸವ ಕುಡಸೋಮಣ್ಣವರ್ ಹಾಗೂ ಈರಣ್ಣ ಬೆಟಗೇರಿ, ಶ್ರೀಶೈಲ್ ಶರಣಪ್ಪನವರ್, ಬಸವರಾಜ್ ಬೋಳನಗೌಡ್ರ ಹಾಗೂ ಶಂಕರ್ ಚಿಟ್ಟಿ, ಈರಪ್ಪ ಬೆಳಗಾವಿ, ಮಹಾಬಲೇಶ್ವರ ಬೋಳನವರ್, ಎಂಎಂ ಕೋಲ್ಕಾರ್ ಹಾಗೂ ರಾಘು ಕೋಲ್ಕಾರ್ ಇತರರಿದ್ದರು.
ಬೃಹತ್ ದೊಡ್ಡ ಮರ ಆಗಿ ಬೆಳೀತೈತಿ. ಇಡೀ ಒಂದೆಲ್ಲ ಬೈಲಹೊಂಗಲದ ನಗರ, ತಾಲೂಕಿನ, ಜಿಲ್ಲೆಯ ಎಲ್ಲರಿಗೂ ಸದಸ್ಯರಿಗೆ ಒಂದು ದೊಡ್ಡ ಒಂದು ಆ, ಇದನ್ನ ಹೆಚ್ಚಿದಂಥ ಸಸಿ ಹಚ್ಚಿದನ್ನ ಎಲ್ಲ ನೀವು ಬೆಳೆದು ತಿನ್ರಿ ಅಂತ ಅವರು ಆಶೀರ್ವಾದ ಮಾಡಿದ್ರು. ಅದೇ ಪ್ರಕಾರ ಆ, ಹಂಗ ಇವತ್ತಿಗೆ ಅದ ಇದೊಂದು ಈ ಬ್ಯಾಂಕ್ ಸೊಸೈಟಿ ದೊಡ್ಡ ಒಂದು ಸೊಸೈಟಿ ಐತಿ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸಿದಂಥ ನಮ್ಮ ಅಜ್ಜನವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಕೋರುತ್ತೇನೆ. ಅದೇ ಪ್ರಕಾರ ನಮ್ಮ ಇನ್ನೊಂದು ಪಿಲ್ಲರ್ ಅಂತ ಹೇಳ್ತಾರಲ್ಲ ಈ ಸಂಸ್ಥೆಗೆ, ನಮ್ಮ ನೀಲಕಂಠ ಮಹಾಸ್ವಾಮೀಜಿಯವರು, ದುರ್ದುಂಡೇಶ್ವರ ಮ- ಮಠ ಮುರುಗೋಡ ಮತ್ತು ಹಾಗೂ ವೃತ್ತಿ ಸಿದ್ಧ ಬಸವೇಶ್ವರ ಮಠದ ಅವರ ಎಲ್ಲ ಉಸ್ತುವಾರಿ ಅಜ್ಜಾರದ.
ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಠೇವು ಜಮಾ ಐವತ್ತಾರು ಕೋಟಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೆರಡು ನಲವತ್ನಾಲ್ಕು ಪೈಸೆ ಜಮಾ ಆಗಿದ್ದು, ವರದಿ ವರ್ಷದಲ್ಲಿ ಐವತ್ತೈದು ಕೋಟಿ ಮೂವತ್ತಾರು ಲಕ್ಷ ನಾಲ್ಕು ಸಾವಿರದ ಎರಡುನೂರ ಅರವತ್ನಾಲ್ಕು ತೊಂಬತ್ಮೂರು ಪೈಸಾ ಖರ್ಚು ಆಗಿರುತ್ತದೆ. ಮಾರ್ಚ್ ಮೂವತ್ತೊಂದಕ್ಕೆ ಮೂವತ್ತ್ನಾಲ್ಕು ಕೋಟಿ ಅರವತ್ತಾರು ಲಕ್ಷ ಎಂಬತ್ತೇಳು ಸಾವಿರದ ಎರಡುನೂರ ಇಪ್ಪತ್ತೊಂದು ಮೂವತ್ತ್ಮೂರು ಪೈಸೆ ಇರುತ್ತದೆ. ಕಳೆದ ವರ್ಷಕ್ಕಿಂತ ಅರವತ್ತೈದು ಲಕ್ಷ ಇಪ್ಪತ್ತು ಸಾವಿರದ ಏಳ್ನೂರ ಹದಿನೇಳು ಹೆಚ್ಚು ಠೇವಣಿ ಸಂಗ್ರಹಣೆ ಆಗಿದೆ ಎಂದು ಹೇಳಲು ಸಂತೋಷ ಎನಿಸುತ್ತದೆ. ಇನ್ನು.
ಬಡವರ ಬಂಧು ಇವರು.
ನಮ್ಮನ್ನಗಲಿ ಹೋಗಿದ್ದಾರೆ. ಅವರ ಅಗಲಿಕೆಯಿಂದ ಬ್ಯಾಂಕು ಬಡವಾಗಿದೆ, ನಮ್ಮೆಲ್ಲರಿಗೂ ದುಃಖಿಸ್ತರಾಗಿದ್ದೇವೆ. ಅದರಂತೆ ದಿವಂಗತ ಗಂಗಪ್ಪ ಕಾಕ ಬೋಳಣ್ಣವರು ಸಹಿತ ಅವರು ಸಹಿತ ನಮ್ಮನ್ನಗಲಿದ್ದಾರೆ. ಆ ಇರುವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ಇರುವರ ಕುಟುಂಬಕ್ಕೆ ದುಃಖವನ್ನು ಮರೆಸುವಂಥ ಶಕ್ತಿ ಆ ದೇವರು, ಆ ಪರಮಾತ್ಮ ಕೊಡಲಿ ಅಂತ ಹೇಳುತ್ತಾ ಎಲ್ಲರೂ.
ವಾರ್ಷಿಕ ಸಭೆಯಲ್ಲಿ ಆಸೀನರಾಗಿರುವಂತಹ ಅಧ್ಯಕ್ಷರನ್ನು ಸೊಸೈಟಿ ಪ್ರಾರಂಭಗೊಳ್ಳಬೇಕಾದ್ರೆ ಬಸಪ್ಪನ ಕುಡ್ಸಮ್ಮನವರವರು ಹಾಗೆ ಗಂಗಪ್ಪನ ಬೋಳನ್ನವರವರು, ಕೆಲವು ಇಲ್ಲಿರುವಂತಹ ಹಲವಾರು ಹಿರಿಯರು ಎಲ್ಲರೂ ಕೂಡಿಕೊಂಡು ಇದನ್ನು ಪ್ರಾರಂಭ ಮಾಡಿದಾಗ ಹೆಂಗೋ ಏನೋ ಅನ್ಕೊಂತ ಪ್ರಾರಂಭ ಮಾಡಿದ್ರು. ಆದ್ರ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರ, ನಮ್ಮ ಬೈಲೊಂಗಲದಾಗ ಬಸಪ್ಪನ ಕುಡ್ಸಮ್ಮನವರಾಗಿರ್ಬೋದು, ಗಂಗಪ್ಪನ ಬೋಳನ್ನವರು, ಯಾರು ಇಬ್ರು ಕೂಡಿ ಯಾವ ಕೈ ಹಾಕ್ತಾರೆ ಯಾವ್ದು ಹುಸಿನ ಹೋಗ್ತಿರ್ಲಿಲ್ಲ. ಒಂದು ನ್ಯಾಯಕ್ಕೆ ಬಹಳ ದೊಡ್ಡ ಕಿಮ್ಮತ್ತನ್ನು ಕೊಡೋರು ಗಂಗಪ್ಪನವರು, ಅದಕ್ಕೆ ಮತ್ತು ದೊಡ್ಡ ದಿಟ್ಟತನದಿಂದ ಅದನ್ನು ಎದುರಿಸೋರು ಯಾರು ಅಂತ ಹೇಳಿದ್ರೆ ಅದು ಬಸಪ್ಪನ ಕುಡ್ಸಮ್ಮನವರು. ಇದು ಎರಡು ನಮ್ಮ ಬೈಲೊಂಗಲದೊಳಗೆ ಬಹಳ ದೊಡ್ಡ ಜ್ಯೋತಿಗಳಿವು. ಇವತ್ತಂದ್ರ ಒಂದ್ ರೂಪಾಯಿ ಬರ್ತತಿ ಹೊಕ್ಕತಿ, ಎಲ್ಲಾರು ಕಿಶೆದಾಗ ಶಾಶ್ವತವಾಗಿ ನಿಲ್ಲದೆ ಇರುವಂತಹದ್ದು ಯಾವುದು ಅಂತ ಹೇಳಿ ಅಂದ್ರ ಅದು ಇದು ಗಾಂಧಿ ತಾತನ ನೋಟನ. ಇದು ಯಾವಾಗೂ ಶಾಶ್ವತವಾಗಿ ನಮ್ಮಂತಲ್ಲಿ ನಿಲ್ಲಂಗಿಲ್ಲ. ಆದ್ರ ಅದು ಇಲ್ಲಾರ್ದ ಬಾಳಿಲ್ಲ, ಆದ್ರ ಅದು ಅದಿಲ್ಲಾರ್ದ ಬಾಳಿಲ್ಲ. ಒಂದು ಹಾಳಿಗೆ ಅಷ್ಟು ಕಿಮ್ಮತ್ ಐತಿ ಅಂತ ಹೇಳಿ ಅಂದ್ರ ನೂರು ವರ್ಷ ಬದುಕುವಂತಹ ಈ ನೋಟ್ ಐತಲ್ಲ, ಈ ಭಗವಂತ ಕೊಟ್ಟಿರುವಂತಹ ನೋಟ್ ಐತಲ್ಲ, ಇದಕ್ಕ ಅಲ್ಲಿ ಗವರ್ನರ್ ಸಿಕ್ಕ ಹೊಡೆದಿರ್ತಾರ, ಸಹಿ ಮಾಡಿರ್ತಾರ. ಆದ್ರೆ ಈ ನೋಟಿಗೆ ಆ ಭಗವಂತ ಸಹಿ ಮಾಡಿರ್ತಾನ. ಆ ಸಹಿ ಹೆಂಗಿರ್ಬೇಕು ಅಂತ ಹೇಳಿ ಅಂದ್ರ ಅವರು ಈ ನೋಟ್ ಕರೆ ಐತೋ ಇಲ್ಲೋ ಅಂತ ತಿಳ್ಕೊಂಡು ಆರ್ ಬಿ ಐದಿಂದ ಹೊರಗೆ ಬರ್ಬೇಕಾದ್ರ ಅದನ್ನ ಸಿಕ್ಕ ಹೊಡೆದನ್ನ ಹೊರಗೆ ಬಿಟ್ಟಿರ್ತಾರ. ಆದ್ರೆ ಇದಕ್ಕ ಎಲ್ಲಾ ಮುಗಿದ ಮೇಲೆ ಸಿಕ್ಕ ಹೊಡಿತಾನ.